ಗಗನ ಅವರು ತಮ್ಮ ಮನದಾಳದ ಮಾತುಗಳನ್ನ ತಿಳಿಸಿದ್ದಾರೆ, ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ಇನ್ನೇನು ಸರಿಗಮಪ ಹತ್ತಿರಕ್ಕೆ ಬಂದಾಯ್ತು, ಗ್ರ್ಯಾಂಡ್ ಫಿನಾಲೆ ಕೂಡ ಇದೇ ತಿಂಗಳು ಬರ್ತಾ ಇದೆ. ಸೊ ಇದೇ ತಿಂಗಳ ಕೊನೆಯ ವಾರದಲ್ಲಿ ಗ್ರ್ಯಾಂಡ್ ಫಿನಾಲೆ ಬರ್ತಾ ಇದೆ. ಸೊ ಹೌದು, ಇನ್ನ ಒಂದು ಹತ್ತರಿಂದ ಹನ್ನೆರಡು ದಿವಸ ಬಾಕಿ ಅಷ್ಟೇನೆ. ಸೊ ಯಾರಾಗ್ತಾರೆ ವಿಜೇತರು, ಯಾರಿಗೆ ಒಂದು ಫಿನಾಲೆಯಲ್ಲಿ ಒಂದು ಅದ್ಭುತವಾದಂತ ಟ್ರೋಫಿ ಜೊತೆಗೆ ದುಡ್ಡು ಕೂಡ ಸಿಗುತ್ತೆ. ತುಂಬಾನೇ ಕುತೂಹಲದಿಂದ ಎಲ್ಲರೂ ಕೂಡ ವೇಟ್ ಮಾಡ್ತಾರೆ. ಯಾಕೆಂದ್ರೆ ತುಂಬಾ ಎಲ್ಲಾ ಕಂಟೆಸ್ಟೆಂಟ್ಸ್ ಗಳು ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. ಎಸ್ಪೆಷಲಿ ಗಗನ ಅವರಿಗೆ ಬಾಳು ಬೆಳಗುಂದಿ ಅಂದ್ರೆ ತುಂಬಾನೇ ಇಷ್ಟ. ಅವರ ಜೊತೆ ಒಟ್ಟಿಗೆ ಡ್ಯಾನ್ಸ್ ಮಾಡಿದ್ರು. ಅವರು ಒಂದು ಸ್ಪೆಷಲ್ ಸಿಂಗರ್ ಆಗಿ ಗಗನ ಅವರಿಗೆ ಕಾಣಿಸುವಂತದ್ದು. ಸೊ ಹೀಗಾಗಿ ಬಾಳು ಬೆಳಗುಂದಿನ ಗೆದ್ರೆ ಚೆನ್ನಾಗಿರುತ್ತೆ ಎಂಬುದು ಗಗನ ಅವರ ಅಭಿಪ್ರಾಯ. ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಇದೇ ಒಂದು ವಿಚಾರವಾಗಿಯೂ ಕೂಡ ಮಾತನಾಡ್ತಾರೆ. ಬಾಳು ಬೆಳಗುಂದಿ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವರು, ತುಂಬಾ ಚೆನ್ನಾಗಿ ಟ್ಯಾಲೆಂಟೆಡ್ ಅವರು, ಚೆನ್ನಾಗಿ ಆಡ್ತಾರೆ, ಜೊತೆಗೆ ಸಾಹಿತ್ಯವನ್ನು ಕೂಡ ಅಷ್ಟೇ ಚೆನ್ನಾಗಿ ಬರೀತಾರೆ. ಅವರ ಜಾನಪದ ನೆಕ್ಸ್ಟ್ ಆಲ್ಬಮ್ ಸಾಂಗ್ ನಾನು ಕೂಡ ಕಾಣಿಸ್ಕೋಬೇಕು ಎಂಬ ಆಸೆ ಇದೆ ಅನ್ನುವಂತ ಮಾತನ್ನ ತಿಳಿಸಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಬಾಳು ಬೆಳಗುಂದಿ ಏನಾದ್ರು ಜಾನಪದ ನೆಕ್ಸ್ಟ್ ವಿಡಿಯೋ ಸಾಂಗ್ ಅಲ್ಲಿ ಗಗನ ಅವರನ್ನ ಬಳಸಿ ವಿಡಿಯೋವನ್ನ ಮಾಡಿದ್ರೆ, ಅಂದ್ರೆ ಅವರ ಜೊತೆ ಆಕ್ಟಿಂಗ್ ಅನ್ನ ಮಾಡಿಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಡ್ಯಾನ್ಸ್ ವಿಡಿಯೋ ಮಾಡಿದ್ರೆ ಎಲ್ಲಿ ತುಂಬಾನೇ ವೈರಲ್ ಆಗೋದಂತೂ ಗ್ಯಾರಂಟಿ. ಯಾಕೆಂದ್ರೆ ಸರಿಗಮಪ ಅದ್ಭುತವಾದಂತ ರಿಯಾಲಿಟಿ ಶೋನಲ್ಲಿ ಬಾಳು ಬೆಳಗುಂದಿ ಮಿಂಚ್ತಾ ಇದ್ದಾರೆ. ಗಗನ ಜೊತೆ ಒಂದು ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು ಭೀಮಾ ಸಿನಿಮಾದ ಒಂದು ದುನಿಯಾ ವಿಜಯ್ ಅಭಿನಯದ ಒಂದು ಸಿನಿಮಾದ ಸಾಂಗ್ಗೆ, ಅದು ಸೂಪರ್ ಡೂಪರ್ ವೈರಲ್ ಆಗಿದ್ದು ಹಿಟ್ ಆಗಿದೆ. ಸೊ ಹೀಗಾಗಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಈ ಒಂದು ಪೇರ್.